ನಿಮ್ಮ ಅಣ್ಣ.
ಹಾಂ.
ಹಾಂ ಹಾಂ.
ನಿನ್ನ ಹೆಸರೇನು, ಎಲ್ಲಿ ಓದ್ತಿದ್ದೆ ಎಲ್ಲ ಹೇಳು.
ಸೇಂಟ್ ಜೇವಿಯರ್ಸ್ ಹೈಸ್ಕೂಲ್. ನನ್ನ ಹೆಸರು ವಿಹಾನ್. ಓದ್ತಾ ಇದ್ದಿದ್ದು ಆರನೇತೆ. ಆಮೇಲೆ
ಏನು ಅನಿಸ್ತಾ ಇದೆ ಅಪ್ಪಿ? ಹನ್ನೆರಡು ಗಂಟೆ ಈಜಿದೆ, ಏನು ಅನಿಸ್ತದೆ?
ಹೇಳ.
ಖುಷಿ ಆಗತ್ತೆ ಹೇಳಪ್ಪ.
ಖುಷಿ ಆಗೈತೆ.
ಟ್ರೈ ಮಾಡಿದ್ದು ಇದೇ ಫಸ್ಟ್ ಸರ್. ಕಾಂಪಿಟೇಷನ್ ಎಲ್ಲ ಹೋಗಿರ್ತೇವೆ, ಮಾ ನ್ಯಾಷನಲ್ ಇಂಟರ್ನ್ಯಾಷನಲ್ ಹೋಗಿ ಬಂದೇನಿ, ಇವನು ಸ್ಟೇಟ್ ನ್ಯಾಷನಲ್ ಮಾಡ್ಯಾನ. ರೆಕಾರ್ಡ್ ಮಾಡಿದ್ದು ಇದೇ ಫಸ್ಟ್ ಟೈಮ್.
ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರಿ?
ಬೆಳಗ್ಗೆ ಐದು ಗಂಟೆ ಆಗಿ ಎಂಟು ನಿಮಿಷ ಆಗಿತ್ತು ಸರ್ ಸ್ಟಾರ್ಟ್ ಮಾಡಿದ್ದು.
ಹ್ಞೂ. ಸಿಕ್ಕಾಪಟ್ಟೆ ತಂಪಿದೆ.
ಹೌದು, ಮುಂಜಾನೆ ಸ್ವಲ್ಪ ಬಿಸಿಲಿತ್ತು, ಈಗ ಮತ್ತೆ ಮಳೆ.
ಎಷ್ಟು ವರ್ಷದಿಂದ ಈಜ್ತಾ ಇದೀರಿ ಮೇಡಮ್ ಇದು ಈ ತರ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತಾ ಇರೋದು?
ಇಲ್ಲ, ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಸ್ಟಾರ್ಟ್ ಮಾಡೀನಿ ಸರ್. ಕಲ್ತಿದ್ದು ಎರಡು ಸಾವಿರದ ಹದಿನೆಂಟನೇ ಇಸ್ವ್ಯಾಗ ನಾನು. ಇವು ಒಂದು ಮೂರ್ನಾಲ್ಕು ವರ್ಷ ಆಯ್ತು ಕಲಿತು.
ಏನು ವರ್ಕ್ ಮಾಡ್ತಾರೆ?
ನಾನು ಲ್ಯಾಬ್ರೋಟ್ರಿ ಟೆಕ್ನಿಕಲ್ ಆಫೀಸರ್ ಅಂತ ಹೇಳಿ ಹೆಲ್ತ್ ಡಿಪಾರ್ಟ್ಮೆಂಟ್ ಒಳಗೆ ವರ್ಕ್ ಮಾಡ್ತೇನೆ.
ಮುಂದೆ ನೀವು ಏನ್ ಮೇಡಮ್ ಗುರಿ ಮತ್ತೇನ್ ಇಟ್ಕೊಂಡಿದ್ದೀರಿ? ಇದೊಂದಾಯ್ತು ಈಗ.
ಮತ್ತು ನೋಡೋಣ ಸರ್, ಈಗ ಸದ್ಯಂತೂ ಏನು ಇದು ಮಾಡಿಲ್ಲ. ಮತ್ತು ಇಬ್ಬರು ಸೇರಿ ಸಿ SWIMMING ಒಂದ್ಸಲ ಮಾಡ್ಬೇಕಂತ ಅನ್ನೋದೊಂದು ವಿಚಾರ ಐತಿ. ಅವ ಮಾಡ್ತಾನೆ, ನಾ ಇನ್ನೂ ಯಾವಾಗ ಟ್ರೈ ಮಾಡಿಲ್ಲ. ಇಬ್ಬರು ಸೇರಿ ಒಂದು ಮಾಡೋದಂತ.
Sea swimming.